ಎಲ್ಲರಿಗೂ ನಮಸ್ಕಾರ ರೀ, Riyas Kitchen ಗೆ ಸ್ವಾಗತ. ಇವತ್ತು ನೀವು ನೋಡ್ತಾ ಇರ್ಬೋದು ರೀ, ನಾನಿಲ್ಲಿ ಒಂದು ದೊಡ್ಡದು ಜೋಳವನ್ನು ತೊಗೊಂಡಿದ್ದೇನೆ. ಇದು ಸ್ವೀಟ್ ಕಾರ್ನ್ ಅಂತ ತೊಗೊಂಡಿದ್ದೀನಿ ರೀ. ಮತ್ತು ಇದು ಒಂದು ಅರ್ಧ ಕೆ ಜಿಯಷ್ಟು ಕುಂಬಳಕಾಯಿಯನ್ನು ತೊಗೊಂಡಿದ್ದೇನೆ, ಸಿಹಿ ಕುಂಬಳಕಾಯಿ ಅಂತಾರೆ ನೋಡಿರಿ, ಇದನ್ನು ತೊಗೊಂಡಿದ್ದೇನೆ. ಇದರೊಳಗೆ ನಾನಿವತ್ತು ಪಲಾವನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ. ತುಂಬ ಟೇಸ್ಟ್ ಇದೆ, ನಮಗೆ ಇದು ಗೊತ್ತು, ಸಿಹಿ ಕುಂಬಳಕಾಯಿ ತುಂಬ ಆರೋಗ್ಯಕರವಾದಂಥದ್ದು ಮತ್ತು ಟೇಸ್ಟ್ ಆದಂಥದ್ದು ರೀ. ಇದು ತುಂಬ ಅಂದರೆ ಮಕ್ಕಳಿಗಾಯಿತು, ದೊಡ್ಡವರಿಗಾಯಿತು, ಎಲ್ಲರಿಗೂ ತುಂಬ ಒಳ್ಳೆಯದು. ನಮ್ಮ ಕಣ್ಣಿಗೆ ಆಯಿತು, ನಮಗೆ ಒಂದು ನ್ಯೂಟ್ರಿಷನ್ ಫುಡ್ ಅಂತ ಅನ್ಬೋದು. ಮತ್ತು ಇದು ಮಕ್ಕಳಿಗೆ ಇಷ್ಟ ಆಗ್ತದೆ ಅಂಥೇಳಿ ಇಲ್ಲಿ ನಾನು ಸ್ವೀಟ್ ಕಾರ್ನನ್ನು ಬಳಸಿದ್ದೇನೆ ರೀ. ಇದರಲ್ಲಿ ನಾವು ಇವಾಗ ಒಂದು ಪಲಾವನ್ನು ಮಾಡಿ ತೋರಿಸ್ತಾ ಇದ್ದೇನೆ. ಇವಾಗ ನೋಡ್ಬೋದು ರೀ, ನಾನು ಇಲ್ಲಿ ಒಂದು ಕಾಲು ಕೆ ಜಿ ಅರ್ಧ ಕೆ ಜಿಯಷ್ಟು ತೊಗೊಂಡಿದ್ದು ನೋಡಿರಿ. ಅರ್ಧದಷ್ಟೇ ನಾನು ಇಲ್ಲಿ ಕಾಲು ಕೆ ಜಿಯಷ್ಟು ನಾನು ತೊಗೊಂಡಿದ್ದೇನೆ, ಅರ್ಧ ತೊಗೊಂಡಿದ್ದೀನಿ, ಅರ್ಧ ಇಟ್ಟಿದ್ದೇನೆ. ಮತ್ತು ಇಲ್ಲಿ ನಾವು ಜೋಳವನ್ನು ಬಿಡಿಸಿ ಇಟ್ಕೊಂಡಿದ್ದೇವೆ. ಸ್ವಲ್ಪ ಈರುಳ್ಳಿ, ಸ್ವಲ್ಪ ಒಣಮೆಣಸಿನ್ಕಾಯಿ ಮತ್ತು ಖಾರಕ್ಕೆ ಒಂದೆರಡು ಹಸಿಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೇನೆ. ಇಲ್ಲಿ ನೋಡ್ಬೋದು ರೀ, ಇದು ಒಂದು ಲೋಟ ಇಷ್ಟು ಈ ಲೋಟದ ಅಳತೆಯಲ್ಲೇ ಮಾಡ್ತಾಯಿದ್ದೀನಿ. ಈ ಲೋಟದ ಅಳತೆಯಲ್ಲೇ ನಾನು ಒಂದೂವರೆ ಕಪ್ನಷ್ಟು ತೊಗೋತಾ ಇದ್ದೀನಿ. ಇಲ್ಲಿ ಒಂದು ಲೋಟ ಅಕ್ಕಿ ರೀ. ನೀವು ಲೋಟ ಅಕ್ಕಿ ಯಾವುದಾದ್ರೂ ತೊಗೋಬೋದು. ನಾನಿದು ಜೀರಾ ರೈಸನ್ನು ತೊಗೊಂಡಿದ್ದೇನೆ. ಈಗ ನೋಡ್ಬೋದು ರೀ, ನಾನು ಒಂದೂವರೆ ಲೋಟದಷ್ಟು ಅಕ್ಕಿಯನ್ನು ತೊಗೊಂಡಿದ್ದೇನೆ. ಕಾಲು ಕೆ ಜಿ ಲೆಕ್ಕದಲ್ಲಿ ನಾನದು ಸಿಹಿ ಕುಂಬಳಕಾಯಿನ ತೊಗೊಂಡಿದ್ದೇನೆ ನೋಡ್ರಿ. ಇವಾಗ ನೋಡ್ಬೋದು ರೀ, ಇದೇ ಅಳತೆಯಲ್ಲಿಂತೆ ಈ ಲೋಟದಲ್ಲಿ ಮೂರು ಲೋಟವನ್ನು ನೀರನ್ನು ತಗೋತಾ ಇದ್ದೇನೆ. ಈಗ ಇನ್ನೊಂದು ಲೋಟ, ಎರಡು ಲೋಟ ಆಗಿದೆ. ಇವಾಗ ಇದು ನಾನು ಮೂರು ಲೋಟವನ್ನು ನೀರನ್ನು ಹಾಕಿ ಇದನ್ನು ಬಿಸಿ ಮಾಡ್ಕೊಳ್ಳೋಕ್ಕೆ ಇಟ್ಕೋತಾ ಇದ್ದೀನಿ ರೀ. ಇವಾಗ ನಮ್ಮದು ನೀರು ಬಿಸಿ ಮಾಡ್ಕೊಳ್ಳೋಕೆ ಇಟ್ಕೊಂಡಿದ್ದೇವೆ ರೀ. ಇವಾಗ ನಮ್ಮದು ಎರಡು ಸಲ ಅಕ್ಕಿಯನ್ನು ತೊಳೆದು ಇದು ನಾವು ಅಕ್ಕಿಯನ್ನು ನೆನೆಸ್ಕೊಳ್ಳೋಣ. ಇವಾಗ ನಾನಿಲ್ಲಿ ಕುಕ್ಕರನ್ನು ಬಿಸಿ ಮಾಡ್ಕೊಳ್ಳೋಕೆ ಇಟ್ಕೊಂಡಿದ್ದೀನಿ ರೀ. ಇವಾಗ ನಾವು ದೊಡ್ಡ ಸ್ಪೂನಲ್ಲಿ ಒಂದೆರಡು ಸ್ಪೂನಷ್ಟು ಆಯಿಲನ್ನು ಹಾಕೊಳ್ಳೋಣ ರೀ. ಇವಾಗ ಸ್ವಲ್ಪ ಬಿಸಿ ಆಗಬೇಕ್ರಿ. ಇವಾಗ ನಮ್ಮದು ಸ್ವಲ್ಪ ಆಯಿಲ್ ಬಿಸಿ ಆಗಿದೆ ರೀ. ಒಂದೆರಡು ಪೀಸು ಚಕ್ಕೆ ಲವಂಗ ಹಾಕೋತಾ ಇದ್ದೀನಿ ರೀ. ಇದು ನಮ್ಮದು ಸ್ವಲ್ಪ ವೆಜಿಟೇಬಲ್ದಾಗಿರೋದ್ರಿಂದ ಮಸಾಲೆಗಳು ಜಾಸ್ತಿ ಹಾಕೋದಿಲ್ಲ ರೀ, ಸ್ವಲ್ಪ ಲೈಟಾಗಿ ನೋಡ್ಬೋದು. ಇಲ್ಲಿ ನಾನು ಇವಾಗ ಎರಡು ಪಲಾವ್ ಬಿರಿಯಾನಿ ಎಲೆ ಅಂತ ಅನ್ಬೋದು, ಮತ್ತು ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆಯನ್ನು ಸಹ ಸೇರಿಸಿದ್ದೇನೆ. ಸ್ವಲ್ಪ ಇದು ನಾವು ಹಾಕೊಂಡಾಗ ನೋಡಿರಿ, ಎಲ್ಲ ಐಟಮನ್ನು ಹಾಕೊಂಡಾಗ ಸ್ವಲ್ಪ ಸ್ಲೋ ಫ್ಲೇಮ್ನಲ್ಲೇ ಇಟ್ಟು ಇದನ್ನು ಫ್ರೈ ಮಾಡೋಣ. ಅಂದರೆ ಇದು ಸೀದೋದರೆ ಒಳ್ಳೆ ಫ್ಲೇವರ್ ಬರೋದಿಲ್ಲ. ಹಾಗಾಗಿ ಇವಾಗ ಇದಕ್ಕೆ ನೋಡಿರಿ ಒಣಮೆಣ್ಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೇನೆ. ಇವಾಗ ನೋಡ್ಬೋದು ನಾವು ಕಟ್ ಮಾಡಿ ಇಟ್ಕೊಂಡಂಥ ಈರುಳ್ಳಿ ಸಹ ಹಾಕೋಣ. ಇದು ವೆಜಿಟೇಬಲ್ ಆಗಿದ್ರಿಂದ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಕೋದಿಲ್ಲ, ನೀವು ಬೇಕಿದ್ದರೆ ಹಾಕೋಬೋದು, ಅದು ಆಪ್ಷನ್ನು. ಇದು ಮೋಸ್ಟ್ಲಿ ನಾನು ಇದು ವೆಜಿಟೇಬಲ್ ಆದ ಕಡೆಯಿಂದಾಗಿ ನಾನು ಇದನ್ನು ಈ ಥರನೇ ಮಾಡ್ತಾಯಿದ್ದೀನಿ. ಇವಾಗ ನಮ್ಮದು ಸ್ವಲ್ಪ ಈರುಳ್ಳಿ ಫ್ರೈ ಆಗಿದೆ ನೋಡ್ಬೋದು ರೀ. ಈ ಟೈಮ್ನಲ್ಲೇ ನಾನು ನಾವು ಸಿಹಿ ಕುಂಬಳಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೇವೆ ನೋಡಿರಿ, ಅದನ್ನು ಸಹ ಸೇರಿಸ್ತಾ ಇದ್ದೀನಿ. ಇವಾಗ ನಮ್ಮದು ಇದು ಕುಂಬಳಕಾಯಿ ಹಾಕೊಂಡ್ಮೇಲೆ ಸ್ವಲ್ಪನೇ ಖಾರಕ್ಕೆ ನೋಡಿಕೊಂಡು ಹಾಕ್ಕೋಬೋದು ರೀ. ಒಂದೆರಡು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಇದನ್ನು ಸ್ವಲ್ಪ ಒಂದು ನಿಮಿಷಗಳ ಕಾಲ ಫ್ರೈ ಮಾಡ್ಕೊಳ್ಳೋಣ ರೀ. ಇವಾಗ ನಮ್ಮದು ಇದು ಆಲ್ಮೋಸ್ಟು ಫ್ರೈ ಆಗಿದೆ ರೀ. ಈ ಟೈಮ್ನಲ್ಲೇ ನಾನು ರುಚಿಗೆ ತಕ್ಕಷ್ಟು ಕಲ್ಲುಪ್ಪನ್ನು ಸೇರಿಸ್ತಾ ಇದ್ದೇನೆ ರೀ. ಒಂದು ಟೇಬಲ್ ಸ್ಪೂನಷ್ಟು ಕಲ್ಲುಪ್ಪನ್ನು ಸಹ ಹಾಕ್ಕೊಂಡಿದ್ದೇನೆ. ಇವಾಗ ನಮ್ಮದು ಇದನ್ನು ಫ್ರೈ ಮಾಡೋದಾದಮೇಲೆ ನೋಡಿರಿ, ಇವಾಗ ನಾವು ಇಟ್ಟಿರುವಂತಹ ಜೋಳವನ್ನು ಸೇರಿಸ್ಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಈಗ ನೋಡ್ಬೋದ್ರಿ ನಮ್ಮದು ಇದನ್ನು ಹಾಕಿ ಒಂದು ನಿಮಿಷಗಳ ಕಾಲ ನಾನು ಫ್ರೈ ಮಾಡಿದ್ದೇನೆ. ಇವಾಗ ನಾವು ತೊಳೆದಿಟ್ಕೊಂಡಿರುವಂತಹ ಅಕ್ಕಿಯನ್ನು ಸೇರಿಸೋಣ. ಇವಾಗ ನಮ್ಮದು ಅಕ್ಕಿ ಹಾಕಿದ್ಮೇಲೆ ನಾವು ಚೆನ್ನಾಗಿ ಒಂದು ಮಿಕ್ಸ್ ಮಾಡಿ ಒಂದು ನಿಮಿಷಗಳ ಕಾಲ ಇದನ್ನು ಇದರೊಟ್ಟಿಗೆ ನಾವು ಚೆನ್ನಾಗಿ ಕಲಿಸ್ಕೊಂಡು ಬೇಯಿಸ್ಕೊಳ್ಳೋಣ ರೀ. ಇವಾಗ ನೋಡ್ಬೋದು ನಮ್ಮದು ಎಲ್ಲ ಮಿಕ್ಸ್ ಮಾಡಿದ್ದೀವಿ ರೀ. ಒಂದು ನಿಮಿಷ ಆಗಿದೆ. ಇವಾಗ ನಾನು ಬಿಸಿ ಮಾಡೋಕ್ಕಿಟ್ಟಿದ್ದು ನೋಡಿರಿ ನೀರು, ಅದನ್ನು ಸಹ ಸೇರಿಸ್ತಾ ಇದ್ದೀನಿ. ತುಂಬ ಒಳ್ಳೆಯ ಒಂದು ಟೇಸ್ಟ್ ಆದಂಥದ್ದು ಮತ್ತು ಹೆಲ್ತ್ಫುಲ್ ಆದಂಥ ಒಂದು ಇದು ಪಲಾವನ್ನು ಇವತ್ತು ನಾನು ಮಾಡಿ ತೋರಿಸ್ತಾ ಇದ್ದೀನಿ ರೀ. ಇದು ನೀರು ಸ್ವಲ್ಪ ನಾವು ಇದೇ ಥರನೇ ಓಪನ್ ಇಟ್ಕೊಂಡು ಒಂದು ಫಿಫ್ಟಿ ಏಯ್ಟಿ ಪರ್ಸೆಂಟು ಬೇಯೋ ತನಕ ನಾವು ಓಪನ್ ಆಗೇ ಬೇಯಿಸ್ಕೋಬೇಕಾಗತ್ತೆ ರೀ. ನಮ್ಮದು ಇವಾಗ ಕುದಿ ಬರ್ತಾ ಇದೆ ನೋಡಿರಿ. ನಾವು ಇವಾಗ ಒಂದು ಚಿಟಿಕೆ ಅಷ್ಟು ಅರಿಶಿಣವನ್ನು ಸೇರಿಸೋಣ ಇದಕ್ಕೆ, ಅಂದರೆ ಸ್ವಲ್ಪ ಕಲರ್ ಚೆನ್ನಾಗಿ ಬರುತ್ತೆ. ಇವಾಗ ನಮ್ಮದು ನೋಡ್ಬೋದು ರೀ ಚೆನ್ನಾಗಿ ಕುದಿ ಬರ್ತಾ ಇದೆ. ಒಂದು ಐದು ನಿಮಿಷಗಳ ಕಾಲ ಇದೇ ಥರನೇ ನಾನು ಚೆನ್ನಾಗಿ ಇದನ್ನು ಬೇಯಿಸ್ಕೋಬೇಕಾಗತ್ತೆ ರೀ. ಇವಾಗ ನೀವು ನೋಡ್ಬೋದು ನಮ್ಮದು ನೀರೆಲ್ಲ ಕಡಿಮೆ ಆಗಿದೆ ರೀ. ಈ ಟೈಮ್ನಲ್ಲೇ ನಾವು ಈ ಥರ ಒಂದು ಅರ್ಧ ಲಿಂಬೆಹಣ್ಣು ಸಹ ಈ ಥರನೇ ಸ್ಲೈಸ್ ಆಗಿ ಕಟ್ ಮಾಡ್ಕೊಂಡು ನಾವು ಈ ಥರ ಇಟ್ಕೋತೀವಿ. ಅಂದರೆ ಇದು ಇದೇ ಥರನೇ ಮಾಡೋದು, ಹಾಗಾಗಿ ನಾನಿಲ್ಲಿ ಇದನ್ನು ಇಟ್ಕೊಂಡಿದ್ದೇನೆ. ಇದನ್ನು ಇವಾಗ ನಾನು ಮುಚ್ಚಳವನ್ನು ಹಾಕ್ತಾ ಇದ್ದೀನಿ ರೀ. ಒಂಚೂರು ಕರಿಬೇವು ಕೊತ್ತಂಬರಿ ಸೊಪ್ಪನ್ನು ಹಾಕಿ ಇವಾಗ ನಾನಿಲ್ಲಿ ಇದ್ರ ಮೇಲ್ಗಡೆನೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ ರೀ. ನಿಮ್ಗೆ ಗೊತ್ತು ರೆಸ್ಟೋರೆಂಟ್ ಸ್ಟೈಲ್ನಲ್ಲಿ ಒಂದೊಂದು ಇದೇ ಥರನೇ ಮಾಡ್ತಾರೆ. ಅಂದರೆ ಅಲ್ಲಿ ಸ್ವಲ್ಪ ಬಟರು ಅದು ಹಾಕ್ತಾರೆ ರೀ. ನೀವು ಬೇಕಿದ್ರೆ ಬಟರ್ ಅದು ಹಾಕ್ಕೋಬೋದು. ನಾನಿವಾಗ ಇದನ್ನು ಮುಚ್ಚಳವನ್ನು ಮುಚ್ಚಿ ಒಂದು ವಿಜಿಲ ಮಾಡಿಸ್ಕೋಬೇಕಾಗತ್ತೆ ರೀ.
ಇವಾಗ ನೋಡ್ಬೋದು, ನಾನು ಕುಕ್ಕರ್ ಅನ್ನು ಕ್ಲೋಸ್ ಮಾಡಿದ್ದೀನಿ ರೀ. ನೀವು ನೋಡ್ಬೋದು, ಇಲ್ಲಿ ನಾನು ಸ್ಲೋನೇ ಫ್ಲೇಮನ್ನು ಸ್ಲೋನೇ ಇಟ್ಕೊಂಡಿದ್ದೀನಿ ರೀ. ಈ ಥರನೇ ಒಂದು ಐದು ಐದು ನಿಮಿಷಗಳ ಕಾಲ ನಾವು ಬೇಯಿಸಿದ್ರೆ ಒಂದು ವಿಜಿಲ್ ಬಂದ ಮೇಲೆ ಆಫ್ ಮಾಡಬೇಕಾಗುತ್ತೆ. ಇವಾಗ ನೋಡ್ಬೋದು ರೀ, ನಾನು ಸ್ವಲ್ಪ ಫ್ಲೇಮನ್ನು ಜಾಸ್ತಿ ಮಾಡ್ತಾಯಿದ್ದೀನಿ. ಅಂದರೆ ನಮ್ಮದು ಇವಾಗ ಫೈವ್ ಮಿನಿಟ್ಸ್ ಆಗಿದೆ, ಸ್ವಲ್ಪ ಫ್ಲೇಮ್ ಜಾಸ್ತಿ ಮಾಡಿದ್ದೀನಿ. ಈಗ ಒಂದು ಸ್ವಲ್ಪ ಹೊತ್ತಿನಾಗೆ ನಮ್ಮದು ವಿಜಿಲು ಬರುತ್ತೆ. ಇವಾಗ ನಾವು ಸ್ಟವನ್ನು ಆಫ್ ಮಾಡಿದ್ದೇನೆ. ಇದು ಒಂದು ಐದು ನಿಮಿಷ ಇದೇ ಥರನೇ ಬಿಸಿ ಇರೋಕ್ಕೆ ಬಿಡಬೇಕಾಗತ್ತೆ ರೀ. ಆಮೇಲೆ ನಾವು ಕೆಳಗಡೆ ಇಳಿಸ್ಬೇಕು. ಇವಾಗ ನಮ್ಮದು ಐದು ನಿಮಿಷ ಆಗಿದೆ ರೀ. ನಾನು ಕೆಳಗಡೆ ಇಳಿಸ್ಬಿಟ್ಟು ಇವಾಗ ನೋಡ್ಬೋದು ರೀ, ನಮ್ಮದು ಕುಕ್ಕರು ತಣ್ಣಗಾಗಿದೆ. ಇವಾಗ ನಾನು ಇದನ್ನು ತೆಗಿತಾ ಇದ್ದೀನಿ. ಕುಕ್ಕರು ಇದನ್ನು ತೆಗೆಯೋಣ್ರಿ. ನೋಡ್ಬೋದು ನಮ್ಮದು ಪಲಾವು. ನೋಡಿರಿ, ನಮ್ಮದು ಪಲಾವು ತುಂಬ ಉದುರಾದ್ರಾಗಿ ಮತ್ತು ಬಿಡಿ ಬಿಡಿಯಾಗಿ ಎಷ್ಟು ನಮ್ಮದು ಸಾಫ್ಟಾಗಿ ಬಂದಿದೆ. ತುಂಬ ಈಸಿಯಾಗಿ ಮಾಡುವಂಥದ್ದು ರೀ. ಇವಾಗ ನಮ್ಮದು ಅನ್ನವನ್ನು ತೆಗೆದು ನಾವೀಗ ತಟ್ಟೆಗೆ ಹಾಕೊಳ್ಳೋಣ. ನೋಡ್ಬೋದು ರೀ, ನಮ್ಮದನ್ನ ತುಂಬ ಬಿಡಿ ಬಿಡಿಯಾಗಿ ಬಂದಿದೆ. ಇವಾಗ ನೋಡ್ಬೋದು ರೀ, ನಮ್ಮದು ರೆಡಿಯಾಗಿದೆ. ನಾನು ಇದಕ್ಕೆ ಅಂಥೇಳಿ ಒಂದು ಚಟ್ನಿಯನ್ನು ರೆಡಿ ಮಾಡೀನಿ. ಈ ಚಟ್ನಿಯನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾನು ಈ ರೈಸ್ ಜೊತೆಗೆ ಒಳ್ಳೆ ಕಾಂಬಿನೇಷನ್ ಅಂತ ಮಾಡಿದ್ದೀನಿ ರೀ. ನಾನು ಡಿಸ್ಕ್ರಿಪ್ಷನಲ್ಲಿ ಇದು ಚಟ್ನಿದು ರೆಸಿಪಿಯನ್ನು ಶೇರ್ ಮಾಡ್ತೀನಿ ನೋಡಿರಿ. ನೀವು ಮನೆಯಲ್ಲಿ ಇದೇ ಥರನೇ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ ಇರುತ್ತೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.